ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮತ್ತೆ ರಿಲಯನ್ಸ್ ಮಾರ್ಟ್ಗೆ ಬಂದಿದ್ದೀವಿ. ನ್ಯೂ ಇಯರ್ ಆಗಿರೋದ್ರಿಂದ ಏನಾದರೂ ಸ್ಪೆಷಲ್ ಡಿಶಸ್ ಮಾಡೋಣ ಅಂತ ಬೇಕಾಗಿರೋ ಐಟಮ್ಸ್ ಎಲ್ಲ ತಗೊಳ್ಳೋದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಫಸ್ಟ್ ನಾವಿಲ್ಲಿ ಸ್ವೀಟ್ ಕಾರ್ನ್ ತಗೊಳ್ತಿದ್ದೀವಿ. ಸ್ವೀಟ್ ಕಾರ್ನ್ ಯಾಕೆ ಅಂತ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಕ್ಯಾರೆಟ್ಸ್ನ ತಗೊಳ್ತಿದ್ದಾರೆ. ಕಾಲಿಫ್ಲವರಿಂದ ಗೋಬಿ ಸಿಕ್ಸ್ಟಿ ಫೈವ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನಾನು ಮಾಡ್ತಿರೋ ಒಂದು ಐಟಮ್ಗೆ ಅದ್ರ ಜೊತೆ ಗೋಬಿ ಸಿಕ್ಸ್ಟಿ ಫೈವ್ ತಿನ್ನೋದಕ್ಕೆ ಚೆನ್ನಾಗಿ ಅನ್ಸಲ್ಲ. ಬಟ್ ಸ್ಟಿಲ್ ಇದನ್ನ ತಗೊಂಡ್ವಿ. Next day gobi sixty five ಮಾಡಿದ್ರಾಯ್ತು ಅಥವಾ ಪಲ್ಯ ಮಾಡೋದಕ್ಕೂ ಯೂಸ್ ಆಗುತ್ತೆ ಅಂತ ಕಾಲಿಫ್ಲವರ್ನ ಕೂಡ ತಗೊಂಡ್ವಿ. ನೆಕ್ಸ್ಟ್ ಇಲ್ಲಿ ಕ್ಯಾಬೇಜ್ನ ತಗೊಳ್ತಿದ್ದಾರೆ. ಮನೆಯಲ್ಲಿ ಸಾಸಿವೆ ಖಾಲಿಯಾಗಿತ್ತು ಅಂತ ಇಲ್ಲಿ ನಮ್ಮಮ್ಮ ಸಾಸಿವೆ ಕೂಡ ತಗೊಳ್ತಿದ್ದಾರೆ. ಫಸ್ಟ್ ನಾನಿಲ್ಲಿ ಈ ಅಮೂಲ್ ಚೀಸ್ ಬ್ಲಾಕ್ನ ತಗೊಂಡೆ, ಬಟ್ ಆಮೇಲೆ ಇದನ್ನ ಚೇಂಜ್ ಮಾಡಿದೆ. ನೆಕ್ಸ್ಟ್ ಅಮೂಲ್ ಬಟರ್ನ ತಗೊಂಡೆ. ಬ್ಲಾಕ್ ಚೀಸ್ ಬದಲಿಗೆ ನಾನಿಲ್ಲಿ ಶ್ರೆಡೆಡ್ ಚೀಸ್ನ ತಗೊಳ್ತಿದ್ದೀನಿ. ರೀಸೆಂಟಾಗಿ ನಾವು ವಿಜಯ ಕರ್ದಂಟ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ, ಯಾರಾದರೂ ನೋಡಿಲ್ಲ ಅಂತ ಅಂದರೆ ಹೋಗಿ ನೋಡಿ. ನೆಕ್ಸ್ಟ್ ನಾವು ಇಲ್ಲಿಗೆ ಬಂದಿದ್ವಿ ಕೆಲವೊಂದು ಸ್ವೀಟ್ಸ್ನ ತಗೊಳ್ಳೋದಕ್ಕೆ ಅಂತ. ಇಲ್ಲಿ Mudgal dry fruits and spices ಅಂತ ಶಾಪ್ ಇದೆ. ಅಲ್ಲಿ ನಿಮಗೆ ಎಲ್ಲ ಥರದ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಸ್ಪೈಸಸ್ ಆ್ಯಂಡ್ ಡೈರಿ ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ. ಅಲ್ಲಿಂದ ನಾನು ಪನೀರ್ ಮತ್ತು ಫ್ರೈಸ್ನ ತಗೊಂಡೆ. ಇಲ್ಲಿ ನಿಮಗೆ ಎಲ್ಲಾನು ಅಮೂಲ್ ಬ್ರ್ಯಾಂಡ್ದೇ ಸಿಗೋದು. ಸೊ ನಿಮಗೆ ಇಡೀ ಪ್ಯಾಕೆಟ್ ಬೇಕಾಗಿಲ್ಲ, ಲೂಸ್ ಆಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಅವರು ತೂಕ ಮಾಡಿ ಕೊಡ್ತಾರೆ. ಫ್ರೈಸ್ ಕೂಡ ನಾನು ಲೂಸ್ ಆಗಿ ಹಾಫ್ ಕೆ ಜಿ ತಗೊಂಡಿದ್ದೆ. ನೆಕ್ಸ್ಟ್ ಇಲ್ಲಿ ನಾವು ತಗೊಂಡು ಬಂದಿರೋ ಸ್ವೀಟ್ಸ್ನ ಟ್ರೈ ಮಾಡ್ತಿದ್ದೀವಿ. ಇದು ಗಂಧಗಿರಿ ಲಡ್ಡು ಅಂತ. ಇದನ್ನ ಪ್ಯೂರ್ ಘೀ, ಡ್ರೈ ಫ್ರೂಟ್ಸ್, ಬೆಲ್ಲ ಮತ್ತು ಗೋಧಿ ಹಿಟ್ಟನ್ನ ಬಳಸಿ ಮಾಡಿರ್ತಾರೆ. ತಿನ್ನೋದಕ್ಕೆ ಮಾತ್ರ ತುಂಬಾನೇ ಟೇಸ್ಟಿ ಆಗಿರುತ್ತೆ. ನಿಮ್ಮೂರಲ್ಲೂ ವಿಜಯ ಕರ್ದಂಟ್ ಬ್ರಾಂಚ್ ಇದ್ರೆ ಹೋಗಿ ಒಂದ್ಸರಿ ಇದನ್ನ ಟ್ರೈ ಮಾಡಿ, because ಇದನ್ನ ತಿಂದ್ಮೇಲೆ ನಿಮ್ಗೆ ಇದನ್ನ ಗೋಧಿ ಹಿಟ್ಟಿಂದ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ.
ಮಧ್ಯಾಹ್ನ ಊಟ ಆದಮೇಲೆ ನಾನು ಒಂದೊಂದು ಡಿಶಸ್ನ ಪ್ರಿಪೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟ್ ನಾನಿಲ್ಲಿ ಪಿಜ್ಜಾನ ಮಾಡ್ತಿದ್ದೀನಿ. ಎಸ್, ಮನೇಲೇ ಅವನ್ ಇಲ್ಲ ಅಂದರೂ ಪರವಾಗಿಲ್ಲ, ಈಸಿಯಾಗಿ ಪಿಜ್ಜಾನ ಹೇಗೆ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಎರಡು ಕಪ್ ಮೈದಾನ ತಗೊಳ್ತಿದ್ದೀನಿ. ಒಂದು ಕಪ್ ಮೈದಾಗೆ ನೀವು ಹಾಫ್ ಟೇಬಲ್ ಸ್ಪೂನ್ ಸಕ್ಕರೆ ಹಾಗೆ ಹಾಫ್ ಟೇಬಲ್ ಸ್ಪೂನ್ ಬೇಕಿಂಗ್ ಪೌಡರ್ನ ಹಾಕಬೇಕು. ಇಲ್ಲಿ ನಾನು ಎರಡು ಕಪ್ ಮೈದಾ ತಗೊಂಡಿರೋದ್ರಿಂದ ಎರಡು ಸಾರಿ ನಾನು ಇದನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮೊಸರನ್ನ ಹಾಕ್ತಿದ್ದೀನಿ. ಇದನ್ನ ಕಲಿಸ್ತಿರ್ಬೇಕಾದ್ರೆ ನೀವು ಬರೀ ಮೊಸರಿಂದಾನೇ ಕಲಿಸ್ಬೇಕಾಗುತ್ತೆ, ನೀರನ್ನ ಇದಕ್ಕೆ ಯಾವುದೇ ಕಾರಣಕ್ಕೂ ಬಳಸಬಾರ್ದು. ನಾರ್ಮಲ್ ಆಗಿ ನಾವು ಹಿಟ್ಟನ್ನ ಹೇಗೆ ನಾದ್ತೀವೋ ಅದೇ ಥರ ನಾದಬೇಕು. ಆದರೆ ಇದನ್ನ ಸ್ವಲ್ಪ ಜಾಸ್ತಿ ಹೊತ್ತು ನಾದಬೇಕಾಗುತ್ತೆ, because ಡೋ ತುಂಬ ಸಾಫ್ಟ್ ಆಗಿರ್ಬೇಕಾಗುತ್ತೆ. ಅವಾಗ ನಿಮಗೆ ಪಿಜ್ಜಾ ಬೇಸ್ನು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನೀವು ಎರಡು ಕೈಯಿಂದ ನೀಟಾಗಿ ಕಲಿಸ್ಬೇಕಾಗುತ್ತೆ. ಆ್ಯಂಡ್ ಇದನ್ನ ಕಿಚನ್ ಸ್ಲ್ಯಾಬ್ ಮೇಲೆ ಮಾಡಿದ್ರೇನೆ ಒಳ್ಳೆಯದು, because ಡೋ ನಿಮಗೆ ತುಂಬ ಸಾಫ್ಟಾಗಿ ಬರಬೇಕು ಅಂದರೆ ಇದನ್ನು ಜಾಸ್ತಿ ಹೊತ್ತು ನೀವು ಕಲಿಸ್ಬೇಕಾಗುತ್ತೆ. ನೀವಿಲ್ಲಿ ನೋಡ್ಬೋದು ಡೋ ಎಷ್ಟು ಸಾಫ್ಟ್ ಆಗಿದೆ ಅಂತ. ಇದಕ್ಕೆ ನೀವಿವಾಗ ಸ್ವಲ್ಪ ಎಣ್ಣೆನ ಸವರಿ ಸೈಡ್ಗೆ ಎತ್ತಿಟ್ಟಿರಿ, ಯಾಕಂದರೆ ಒಂದು ಸ್ವಲ್ಪ ಹೊತ್ತು ಇದನ್ನು ರೆಸ್ಟ್ ಮಾಡೋಕ್ಕೆ ಕೊಟ್ಟರೆ ಡೋ ಇನ್ನೂ ಚೆನ್ನಾಗಿ ರೈಸ್ ಆಗುತ್ತೆ, ಅಂದರೆ ಹಿಟ್ಟು ಚೆನ್ನಾಗಿ ಉಬ್ಕೊಂಡು ಬಂದಿರುತ್ತೆ. ಹಿಟ್ಟು ಎಷ್ಟು ಸಾಫ್ಟ್ ಆಗಿರುತ್ತೋ ಆ್ಯಂಡ್ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿರುತ್ತೋ ಅಷ್ಟೇ ಚೆನ್ನಾಗಿ ನಿಮಗೆ ಪಿಜ್ಜಾ ಬೇಸ್ ಬರುತ್ತೆ. ನೆಕ್ಸ್ಟ್ ನಾನು ಪಿಜ್ಜಾ ಟಾಪಿಂಗ್ ಮಾಡೋದಕ್ಕೆ ತಂದೂರಿ ಪನ್ನೀರ್ ಕ್ಯೂಬ್ಸ್ನ ರೆಡಿ ಮಾಡ್ಕೊಳ್ತಿದ್ದೀನಿ. ತಂದಿರೋ ಪನ್ನೀರ್ನ ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಪನ್ನೀರ್ನ ನೀವು ಇದೇ ಥರ ಚಿಕ್ಕ ಚಿಕ್ಕದಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಪೀಸ್ಗಳನ್ನ ಕಟ್ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚೂರು ಅರಿಶಿಣ ಪುಡಿ, ಹಾಗೆ ಒನ್ ಟೇಬಲ್ ಸ್ಪೂನ್ ಅಥವಾ half table spoon red chilli ಪೌಡರ್ನ ಆ್ಯಡ್ ಮಾಡ್ತಿದ್ದೀನಿ. ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಲಾಸ್ಟಲ್ಲಿ ಇದಕ್ಕೆ ಒಂದು ಚೂರು ಕಿಚನ್ ಕಿಂಗ್ ಮಸಾಲೆನ ಹಾಕ್ತಿದ್ದೀನಿ. ಇವಾಗ ನಾವು ಈ ಎಲ್ಲ ಮಸಾಲೆಗಳನ್ನು ಮೊಸರು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮೊಸರು ಜಾಸ್ತಿ ಹಾಕಬಾರ್ದು, ಯಾಕಂದರೆ ಫ್ರೈ ಮಾಡೋವಾಗ ಅದು ನೀರು ಬಿಟ್ಬಿಡುತ್ತೆ, ಪನ್ನೀರ್ ಆವಾಗ ತುಂಬಾ ಸಾಫ್ಟಾಗಿ ಕೆಟ್ಟು ಹೋಗುತ್ತೆ. ಸೊ ಮಸಾಲೆಗಳು ಪನ್ನೀರ್ ಜೊತೆ ಮಿಕ್ಸ್ ಆಗೋದಕ್ಕೆ ಅಥವಾ ಮಸಾಲೆಗಳು ಪನ್ನೀರ್ ಕ್ಯೂಬ್ಸ್ಗೆ ಅಂಟ್ಕೊಳ್ಳೋದಕ್ಕೆ ಎಷ್ಟು ಮೊಸರು ಬೇಕೋ ಅಷ್ಟೇ ಮೊಸರನ್ನ ನೀವು ಹಾಕಬೇಕಾಗತ್ತೆ. ಸಂಜೆ ಟೀ ಮಾಡ್ತಾ ಹಾಗೆ ನಾನಿಲ್ಲಿ ಸೈಡ್ಗೆ ಸ್ವೀಟ್ ಕಾರ್ನ ಬಾಯ್ಲ್ ಮಾಡ್ತಿದ್ದೀನಿ. ಈ ಸ್ವೀಟ್ ಕಾರ್ನ ಕೂಡ ನಾವು ಪಿಜ್ಜಾ ಟಾಪಿಂಗ್ ಆಗಿ ಯೂಸ್ ಮಾಡೋದ್ರಿಂದ ಇದನ್ನು ಕೂಡ ಬಾಯ್ಲ್ ಮಾಡ್ತಿದ್ದೀನಿ. ಆ್ಯಂಡ್ ಇಲ್ಲಿ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ರೈಸ್ ಆಗಿದೆ ಅಂತ. ಇದನ್ನ ಇನ್ನೊಂದು ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ಫ್ರೆಂಚ್ ಫ್ರೈಸ್ನ ನೀವು ಫ್ರೈ ಮಾಡೋಕ್ಕಿಂತ ಒಂದು ಹತ್ತು ಹದಿನೈದು ನಿಮಿಷದ ಮುಂಚೆ ಫ್ರಿಜ್ಜಿಂದ ತೆಗೆದಿಟ್ರೆ ಸಾಕು. ಹಾಗೆ ನಾನಿಲ್ಲಿ ಪನ್ನೀರ್ನ ಕೂಡ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಮಸಾಲೆ ಎಲ್ಲ ಸೆಟ್ ಆಗಲಿ ಅಂತ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಸಾಕು. ಬಟ್ ನನಗೆ ಟೈಮ್ ಜಾಸ್ತಿ ಇರೋದ್ರಿಂದ ನಾನು almost one to two hours ಫ್ರಿಜ್ಜಲ್ಲೇ ಬಿಟ್ಟಿದ್ದೆ. ನೆಕ್ಸ್ಟ್ ನಾನಿಲ್ಲಿ ಪಿಜ್ಜಾ ಟಾಪಿಂಗ್ಗೆ ಬೇಕಾಗಿರೋ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡ್ಕೊಳ್ತಿದ್ದೀನಿ. ಫಸ್ಟ್ ಇಲ್ಲಿ ಕ್ಯಾಪ್ಸಿಕಮ್, ಇದನ್ನು ನೀವು ಡಿಸೀಡ್ ಮಾಡಬೇಕಾಗುತ್ತೆ. ಅಂದರೆ ಅದರೊಳಗಡೆ ಇರೋ ಸೀಡ್ಸ್ನೆಲ್ಲ ತೆಗೆದು ಈ ಥರ ಸಣ್ಣದಾಗಿ ಉದ್ದುದಕ್ಕೆ ಕಟ್ ಮಾಡ್ಕೋಬೇಕು.
ನೆಕ್ಸ್ಟ್ ನಾನು ಟೊಮ್ಯಾಟೊನ ಕಟ್ ಮಾಡ್ತಿದ್ದೀನಿ. ಟೊಮ್ಯಾಟೊ ಕೂಡ ಸೇಮ್ ಕ್ಯಾಪ್ಸಿಕಮ್ ಕಟ್ ಮಾಡಿದಾಗೆ ಫಸ್ಟ್ ನೀವು ಇದ್ರೊಳಗಡೆ ಇರೋ ಸೀಡ್ಸ್ನೆಲ್ಲ ತೆಗೆದು ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾನಿಲ್ಲಿ ಈರುಳ್ಳಿನ ಕಟ್ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿಗಳನ್ನ ಕಟ್ ಮಾಡ್ಕೊಂಡ್ಮೇಲೆ ಈ ಥರ ಸ್ಲೈಸ್ಗಳನ್ನ ಸಪ್ರೇಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಸ್ವೀಟ್ ಕಾರ್ನ್ನ ಕಟ್ ಮಾಡ್ತಿದ್ದೀನಿ. ಸೊ ಪಿಜ್ಜಾ ಟಾಪಿಂಗ್ಗೆ ನಾನು ಬರೀ ಐದು ಐಟಮ್ಗಳನ್ನ ಯೂಸ್ ಮಾಡ್ತಿದ್ದೀನಿ. Capsicum, onion, tomato, sweet corn ಹಾಗೆ ಪನ್ನೀರ್. ಪಿಜ್ಜಾ ಟಾಪಿಂಗ್ ಮಾಡೋದಕ್ಕೆ ನೀವು ಬೇಕಿದ್ರೆ ಬ್ಲ್ಯಾಕ್ ಆಲಿವ್ಸ್ ಮತ್ತು ಹ್ಯಾಲೋಪಿನೋಸ್ ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನು ಪನ್ನೀರ್ ಕ್ಯೂಬ್ಸ್ನ ಫ್ರೈ ಮಾಡ್ತಿದ್ದೀನಿ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ ಅದರಲ್ಲಿ ನಾನು ಪನ್ನೀರ್ನ ಫ್ರೈ ಮಾಡ್ತೀನಿ. ಸೊ ಮೀಡಿಯಮ್ ಫ್ಲೇಮ್ನಲ್ಲೇ ನೀವು ಫ್ರೈ ಮಾಡಬೇಕಾಗುತ್ತೆ, because paneer ನೀಟಾಗಿ ಗೋಲ್ಡನ್ ಬ್ರೌನ್ ಆಗಿ ರೋಸ್ಟ್ ಆಗಬೇಕಾಗುತ್ತೆ. ನಾಲ್ಕರಿಂದ ಐದು ನಿಮಿಷಕ್ಕೆ ಒಂದ್ಸರಿ ನೀವು ಈ ಥರ ಪನ್ನೀರ್ ಕ್ಯೂಬ್ಸ್ನ ಟರ್ನ್ ಮಾಡ್ತಿರಬೇಕು, because outer layer ಎಲ್ಲ ಕಡೆಯಿಂದನೂ ಕ್ರಿಸ್ಪಿ ಆಗಿರಬೇಕು. ಆವಾಗಲೇ ನಿಮಗೆ ತಿನ್ನೋದಕ್ಕೆ ಚೆನ್ನಾಗಿ ಅನ್ಸೋದು. ಆ್ಯಂಡ್ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಪನ್ನೀರ್ ಫ್ರೈ ಆಗಿದೆ ಅಂತ. ಇವಾಗ ನಾನು ಇದನ್ನೆಲ್ಲ ಸೈಡ್ಗೆ ಎತ್ತಿಟ್ಕೊಂಡು ಊಟದ ಟೈಮಲ್ಲಿ ಪಿಜ್ಜಾನ ಫ್ರೆಶ್ ಆಗಿ ಮಾಡ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಮಸಾಲ ಪನ್ನೀರ್ನ ಮಾಡ್ತಿದ್ದೀನಿ. ನಾನು ಯಾವುದೇ ಥರ ಒರಿಜಿನಲ್ ರೆಸಿಪಿ ಆಗಿರ್ಬೋದು ಅಥವಾ ಇನ್ನೊಂದು ರೆಸಿಪಿನ ಕಾಪಿ ಮಾಡ್ತಿಲ್ಲ. ನನಗೆ ಹೇಗೆ ಬರುತ್ತೋ, ನಾನು ಹೇಗೆ ಕಲ್ತಿದ್ದೀನೋ ಅದೇ ಥರ ಮಾಡ್ತಿದ್ದೀನಿ. ನಿಮಗೂ ಕೂಡ ಅದನ್ನೇ ಕಲಿಸ್ಕೊಡ್ತೀನಿ. ಈಸಿಯಾಗಿ ನೀವು ಮಸಾಲ ಪನ್ನೀರ್ನ ಮಾಡ್ಬೋದು. ಒಂದು ಪ್ಯಾನ್ಗೆ ನಾನು ಐದರಿಂದ ಆರು ಟೇಬಲ್ ಸ್ಪೂನ್ನಷ್ಟು ಅಡುಗೆ ಎಣ್ಣೆನ ಹಾಕಿ ಅದು ಹೀಟ್ ಆದಮೇಲೆ ಒಂದು ಕ್ಯೂಬ್ ಬಟರ್ನ ಆ್ಯಡ್ ಮಾಡ್ತಿದ್ದೀನಿ. ನೀವು ಬೇಕಿದ್ರೆ ಪನ್ನೀರ್ ಕ್ವಾಂಟಿಟಿಗೆ ತಕ್ಕ ಹಾಗೆ ಇನ್ನೊಂದು ಕ್ಯೂಬ್ ಬಟರ್ನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಮನೇಲೇ ಮಾಡಿರೋ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡ್ತಿದ್ದೀನಿ. ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಇವಾಗ ನಾನು ಇದಕ್ಕೆ ಈ ಮಸಾಲೆಗಳನ್ನ ಹಾಕ್ಕೊಳ್ತಿದ್ದೀನಿ. ಈ ಮಸಾಲೆಗಳನ್ನ ಕೂಡ ಚೆನ್ನಾಗಿ ಫ್ರೈ ಮಾಡಿ, ಯಾಕಂದರೆ ಇದರ ಫ್ಲೇವರ್ಸ್ ಎಲ್ಲ ಆಯಿಲ್ನಲ್ಲಿ ಚೆನ್ನಾಗಿ ಇನ್ಫ್ಯೂಸ್ ಆಗಬೇಕು. ನೆಕ್ಸ್ಟ್ ನಾನು ಇದಕ್ಕೆ ರುಬ್ಬಿರೋ ಈರುಳ್ಳಿ ಪೇಸ್ಟ್ನ ಹಾಕ್ತಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಇದಕ್ಕೆ ರುಬ್ಬಿರೋ ಟೊಮ್ಯಾಟೊ ಪೇಸ್ಟ್ನ ಹಾಕ್ತಿದ್ದೀನಿ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ ಪುಡಿ, ಹಾಗೆ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕೊಳ್ಳಿ. ಆ್ಯಂಡ್ ಇಲ್ಲಿ ಒಂಚೂರು ಕಿಚನ್ ಕಿಂಗ್ ಮಸಾಲಾನ ಹಾಕ್ತಿದ್ದೀನಿ. ನಾವಿಲ್ಲಿ ಡ್ರೈ ಸ್ಪೈಸಸ್ನ ಕೂಡ ಯೂಸ್ ಮಾಡಿರೋದ್ರಿಂದ ಕಿಚನ್ ಕಿಂಗ್ ಮಸಾಲಾನ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಆ್ಯಂಡ್ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನು ಪನ್ನೀರ್ ಕ್ಯೂಬ್ಸ್ನ ಆ್ಯಡ್ ಮಾಡ್ತಿದ್ದೀನಿ.
ಇವಾಗ ನಾನು ಇದಕ್ಕೆ ಇನ್ನೂ ಒಂಚೂರು ನೀರನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಅಟ್ ಲಾಸ್ಟ್ ಇದನ್ನು ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡಿ. So our masala paneer is ready. So yes, ಇವಾಗ ನಾನು ನಿಮಗೆ ಪಿಜ್ಜಾ ಮಾಡೋದನ್ನು ತೋರಿಸ್ಕೊಡ್ತೀನಿ. ನೀವಿಲ್ಲಿ ನೋಡ್ಬೋದು ಹಿಟ್ಟು ಎಷ್ಟು ಚೆನ್ನಾಗಿ ರೈಸ್ ಆಗಿದೆ ಅಂತ. ಈಸ್ಟ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಆದರೆ ಈಸ್ಟ್ನ ಹಾಕಿದ್ರೆ ಹಿಟ್ಟು ಇನ್ನೂ ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಬಟ್ ಈಸ್ಟ್ ಹಾಕೋ ಅವಶ್ಯಕತೆ ಇಲ್ಲ. ಹಿಟ್ಟನ್ನು ಈ ಥರ ಚೆನ್ನಾಗಿ ರೋಲ್ ಮಾಡಿ ಸಣ್ಣ ಸಣ್ಣ ಬಾಲ್ಸ್ಗಳನ್ನ ಮಾಡ್ಕೊಳ್ಳಿ. ನಾನು ಮಿನಿ ಪಿಜ್ಜಾ ಮಾಡ್ತಿರೋದ್ರಿಂದ ನನಗೆ ಎಷ್ಟು ಸೈಜ್ ಬೇಕೋ ಅಷ್ಟು ನಾನು ಕೈಯಿಂದನೇ ತಟ್ಟುತ್ತಿದ್ದೀನಿ. ಆದರೆ ನೀವು ರೆಗ್ಯುಲರ್ ಸೈಜ್ ಪಿಜ್ಜಾನ ಮಾಡ್ತಿದ್ರೆ ಚಪಾತಿ ಲಟ್ಟಣಿಗೆಯಿಂದ ಒಂದು ಚೂರು ಲಟ್ಟಿಸ್ಕೊಳ್ಳಿ. ಚಪಾತಿ ಥರ ಪಿಜ್ಜಾ ತೆಳ್ಳಗಿರಬಾರ್ದು. ನಿಮಗೆಲ್ಲ ಐಡಿಯಾ ಇದ್ದೇ ಇರುತ್ತೆ ಪಿಜ್ಜಾ ಹೇಗಿರುತ್ತೆ ಅಂತ. ಸೊ ಅದನ್ನು ದಪ್ಪನೇ ನೀವು ಒಂದು ಚೂರು ಲಟ್ಟಿಸ್ಬೇಕಾಗತ್ತೆ. ಆ್ಯಂಡ್ ಕಾರ್ನರ್ಸ್ನ ನೀವಿಲ್ಲಿ ನೋಡ್ಬೋದು, ಇದೇ ಥರ ದಪ್ಪ ಇಡಬೇಕು. ಆ್ಯಂಡ್ ನೆಕ್ಸ್ಟಲ್ಲಿ ಫೋರ್ಕಿಂದ ನೀವು ಹೋಲ್ಸ್ನ ಮಾಡಬೇಕಾಗತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಪಿಜ್ಜಾ ಸಾಸ್ನ ಹಾಕಿ ಸ್ಪ್ರೆಡ್ ಮಾಡ್ತಿದ್ದೀನಿ. ಇವಾಗ ಇದಕ್ಕೆ ಒಂದು ಚೂರು ಮೆಯೋನೀಸ್ನ ಕೂಡ ಹಾಕ್ತಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಚೀಸ್ ಹಾಕೊಳ್ಳಿ. ಇವಾಗ ನಾನು ಇದಕ್ಕೆ ಟಾಪಿಂಗ್ಸ್ನ ಆ್ಯಡ್ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ಕ್ಯಾಪ್ಸಿಕಮ್, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮ್ಯಾಟೊ, ಸ್ವಲ್ಪ ಸ್ವೀಟ್ ಕಾರ್ನ್ಸ್ ಹಾಗೆ ಪನೀರ್ ಕ್ಯೂಬ್ಸ್. ಒಂದು ಸ್ವಲ್ಪ ಚೀಸ್ನ ಮತ್ತೆ ಈ ಟಾಪಿಂಗ್ಸ್ ಮೇಲೆ ಹಾಕ್ತಿದ್ದೀನಿ. ಸೊ ನೋಡಿ ನಮ್ಮ ಪಿಜ್ಜಾ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನಿಮ್ಮ ಮನೇಲಿ ಮೈಕ್ರೋ ಓವನ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಈ ಥರ ಒಂದು ಕಡಾಯಲ್ಲಿ ನೀವು ಕಲ್ಲುಪ್ಪನ್ನ ಹಾಕಿ ಪಿಜ್ಜಾನ ಇಟ್ಟು ಬೇಕ್ ಮಾಡಬೇಕಾಗುತ್ತೆ. ಸೊ ಇದು ಆರ್ಟಿಫಿಷಿಯಲ್ ಮೈಕ್ರೋ ಓವನ್ ಥರನೂ ವರ್ಕ್ ಮಾಡುತ್ತೆ. ಪಿಜ್ಜಾ ಬೇಸ್ನ ಈ ಪ್ಲೇಟ್ ಮೇಲೆ ಇಡೋದಕ್ಕೂ ಮುಂಚೆ ಒಂದು ಚೂರು ಮೈದಾ ಹಿಟ್ಟನ್ನು ಉದುರಿಸಿ ಆಮೇಲೆ ಪಿಜ್ಜಾ ಬೇಸ್ನ ಇಡಿ. ಯಾಕಂದರೆ ಪಿಜ್ಜಾ ಬೇಸ್ ಪ್ಲೇಟ್ಗೆ ಅಂಟ್ಕೋಬಾರ್ದು ಅಂತ. ಆ್ಯಂಡ್ ನಮ್ಮ ಪಿಜ್ಜಾ ನೋಡಿ ಇಲ್ಲಿ ಎಷ್ಟು ಡೆಲಿಷಿಯಸ್ ಆಗಿ ಕಾಣ್ತಿದೆ ಅಂತ. ಇದಕ್ಕೆ ಸ್ವಲ್ಪ ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ನ ಮೇಲ್ಗಡೆಯಿಂದ ಸ್ಪ್ರಿಂಕಲ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಇವರು ಊಟ ಮಾಡ್ತಿದ್ದಾರೆ. ಆ್ಯಂಡ್ ಇವ್ರಿಗೆ ನಾನು ಫ್ರೆಶ್ ಆಗಿ ಪಿಜ್ಜಾನ ಸರ್ವ್ ಮಾಡ್ತಿದ್ದೀನಿ. ನೋಡಿದ್ರಲ್ಲ, ಮನೇಲಿ ಅವನ್ ಇಲ್ಲ ಅಂದ್ರೂ ಪಿಜ್ಜಾನ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ನೀವು ಕೂಡ ನಿಮ್ಮ ಮನೆ ಮಕ್ಕಳಿಗೆ ಪಿಜ್ಜಾನ ಇದೇ ಥರ ಫ್ರೆಶ್ ಆಗಿ ಆ್ಯಂಡ್ ಹೈಜಿನಿಕಲಿ ಮಾಡಿಕೊಡ್ಬೋದು. ಬಟ್ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ಪೇಷನ್ಸ್ is key. Patience ಇಲ್ಲ ಅಂತಂದರೆ ನೀವು ಇದು ಯಾವುದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ, because this is a very long and time taking process. So ಇಷ್ಟೆಲ್ಲ ಮಾಡ್ತಿದ್ದೀವಿ ಅಂತ ಅಂದರೆ ಕಿಚನ್ನ ಕೂಡ ನೀವು ಕ್ಲೀನ್ ಮಾಡೋದಕ್ಕೆ ಗಟ್ಟಿಯಾಗಿರಬೇಕು. ಆವಾಗಲೇ ನಾನು ಅದೇ ಹೇಳಿದ್ದು, ಪೇಷನ್ಸ್ is the key ಅಂತ. ಯಾಕಂದರೆ ಯೂಟ್ಯೂಬ್ ಅಂದ ತಕ್ಷಣ ಪಾಲಿಶ್ಡ್ ಆಗಿ ಬರೀ ಚೆನ್ನಾಗಿರೋದು ಮಾತ್ರ ತೋರಿಸೋದಲ್ಲ, ನಾನು ನಿಮ್ಗೆ ಇಲ್ಲಿ ರಿಯಾಲಿಟಿನೂ ತೋರಿಸ್ತಿದ್ದೀನಿ. ಪೇಷನ್ಸ್ ಇದ್ದರೆ ಮಾತ್ರ ನೀವು ಇದೆಲ್ಲದನ್ನು ಮಾಡೋದಕ್ಕೆ ಸಾಧ್ಯ.
ಆ್ಯಂಡ್ ನೆಕ್ಸ್ಟ್ ನಾನಿಲ್ಲಿ ಫ್ರೆಂಚ್ ಫ್ರೈಸ್ನ ಫ್ರೈ ಮಾಡ್ತಿದ್ದೀನಿ. ಇದಕ್ಕೆ ನಾನಿವಾಗ ಸ್ನ್ಯಾಪಿನ್ ಪಿರಿ ಪಿರಿ ಮಸಾಲಾನ ಹಾಕ್ತಿದ್ದೀನಿ. ಪಿರಿ ಪಿರಿ ಮಸಾಲ ಹಾಕೋದ್ರಿಂದ ಫ್ರೆಂಚ್ ಫ್ರೈಸ್ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಬೇಡ ಅಂತ ಅಂದರೆ ನಾರ್ಮಲ್ ಆಗಿ ಜಸ್ಟ್ ಸಾಲ್ಟ್ ಮತ್ತು ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ನಾನು ಇದಕ್ಕೆ ಸಾಲ್ಟ್ನ ಕೂಡ ಆ್ಯಡ್ ಮಾಡಿದ್ದೀನಿ.
ಊಟ ಆಯ್ತಾ?
ಮೊಸರನ್ನ.
ಆಯ್ತು.
ಹ್ಮ್, ಇಲ್ಲ.
What you having? Hmm what is that?
Pizza and French fries.
Hmm ಹೆಂಗೈತೆ ದೇವಾ?
Home made.
ಹಾ, home made, yes, very good. ಹೇ, ನೀವು ನೀವು
ಹ್ಮ್ ಏನು?
ಆಯ್ತಾ ನಿಮ್ದು ಊಟ?
ಟೇಸ್ಟ್ ಐತೆ ಇಲ್ಲ, ಚೆನ್ನಾಗೈತೆ ಎಲ್ಲ ಹೇಳ್ಬೇಕು.
ಚೆನ್ನಾಗೈತೆ.
ಚೆನ್ನಾಗೈತೆ.
Very very good. Very very good, very very good ಬಾ, very French fries is very very good.
pizza pizza
What about pizza?
Pizza ತಿಂದೆ ನೋಡು, ಹೇಳು, ತಿಂದ್ಯಾ?
French fries.
ನೋಡು, ಹೋಮ್ ಮೇಡ್ ನೋಡು, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೇಕು.
So this was our New Year Eve party dinner. Pizza, French fries, masala paneer, chapati, curd rice ಹಾಗೆ ಕಾಜು ಕಟ್ಲಿ. ನೆಕ್ಸ್ಟ್ ಡೇ ನಾವು ಕೇಕ್ ಕಟಿಂಗ್ನ ಮಾಡಿದ್ವಿ. So happy new year to all of you. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಇದನ್ನು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲನೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. Until then, take care and bye.